Hello friends, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ 9 ಉದ್ಯೋಗಗಳ ಬಗ್ಗೆ ಮಾಹಿತಿಯನ್ನು ಕೊಡಲಿದ್ದೇನೆ. ವಿಡಿಯೋ ಸ್ಕಿಪ್ ಮಾಡದೆ ನೋಡಬೇಕು. ಚಾನಲ್ಗೆ ಯಾರೆಲ್ಲ ಹೊಸಬರಾಗಿ ವಿಸಿಟ್ ಮಾಡ್ತಿದ್ದೀರಾ ಅವರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಇದರ ಜೊತೆಗೆ ಬೆಲ್ಲೈಕನನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಓಕೆ, ಸರಿ, ಸ್ಟಾರ್ಟ್ ಮಾಡ್ತೇವೆ. ಮೊದಲನೇ ಉದ್ಯೋಗ Univi India Softtech Private Limited. ಇದು ಹುದ್ದೆಗಳು ಪಿಕ್ಕರು, ಪ್ಯಾಕರು ಮತ್ತು ಲೋಡರು ಮತ್ತು ಅನ್ಲೋಡರು ಮತ್ತು ವ್ಯಾನ್ ಡೆಲಿವರಿ ಎಕ್ಸಿಕ್ಯೂಟಿವ್ ಅಂತ ಹೇಳ್ತಿದ್ದಾರೆ. ಸಂಬಳ 14,400. ಮತ್ತು ಇಲ್ಲಿ ನಿಮಗೆ ಸೌಲಭ್ಯ, ಹೆಚ್ಚುವರಿ ಸೌಲಭ್ಯ ಕೊಡ್ತಾರೆ. ರಜೆ ದಿವಸ ಕೆಲಸ ಮಾಡೋದಾದರೆ 691 ರುಪೀಸ್ ಕೊಡ್ತಿದ್ದಾರೆ. ಮತ್ತು ನಿಮಗೆ ಬೋನಸ್ ಆಗಿ ಸ್ಟಾರ್ಟಿಂಗ್ ಬೋನಸ್ 1197, ಮತ್ತು 500 ರೂಪಾಯಿ ಎಲವೆನ್ಸು, ಮತ್ತು 500 ರೂಪಾಯಿ ಮೊಬೈಲ್ ಎಲವೆನ್ಸು, ಮತ್ತು 8,000 ಜಾಯ್ನಿಂಗ್ ಬೋನಸ್ಸು ಅಂತ ಕೊಡ್ತಿದ್ದಾರೆ. ಒಟ್ಟು ನಿಮಗೆ 24,261 ರೂಪಾಯಿ ತನಕ ನಿಮಗೆ ಸ್ಯಾಲ್ರಿ ಸಿಗಲಿದೆ. ಕೆಲಸ ಬೆಳಿಗ್ಗೆ 9ರಿಂದ ಸಂಜೆ 6ರವರೆಗೆ, ನೆಕ್ಸ್ಟು ಮಧ್ಯಾಹ್ನ 2ರಿಂದ ರಾತ್ರಿ 11ರವರೆಗೆ, ಮತ್ತು ಬೆಳಿಗ್ಗೆ 4ರಿಂದ ಮಧ್ಯಾಹ್ನ 1ರವರೆಗೆ. ಓಕೆ, 3 ಶಿಫ್ಟ್ ಇದೆ, ಶಿಫ್ಟ್ ಸಮಯ. ಇದು ಸ್ಥಳ ಟಿ ಬೇಗೂರು, ತುಮಕೂರು ರೋಡು. ವಸತಿ ಸೌಲಭ್ಯ ಕೂಡ ಕೊಡ್ತಾ ಇದ್ದಾರೆ. ನಿಮಗೆ ಕೆಲಸ ಇಷ್ಟವಾದರೆ ಜಾಸ್ತಿ ಮಾಹಿತಿನ ಪಡೆದುಕೊಳ್ಳಿ. ನಂಬರ್ ಕೊಡ್ತಾ ಇದ್ದೀನಿ, ನೋಟ್ ಮಾಡ್ಕೊಳ್ಳಿ. 7338542418. ಓಕೆ, ಹಾಗೆ ನಿಮಗೆ ಎರಡನೇ ಉದ್ಯೋಗ ತಕ್ಷಣವೇ ನೇಮಕಾತಿ ಬೇಕಂತ ಹೇಳ್ತಿದ್ದಾರೆ. ಆಲ್ಟೆಸ್ಟ್ ಕಂಪನಿ, ಸಂಬಳ 20,000ದಿಂದ 23,000, ಕ್ವಾಲಿಫಿಕೇಷನ್ PUC ಅಥವಾ ಯಾವುದೇ ಪದವಿ ಅಂತ ಹೇಳಿದ್ದಾರೆ. ಇಲ್ಲಿ ಇಂಗ್ಲೀಷ್ ಮತ್ತು ಹಿಂದಿ ಭಾಷೆ ಫ್ಲೂಯೆಂಟ್ ಗೊತ್ತಿರಬೇಕು, ಇಂಗ್ಲೀಷ್ ಗೊತ್ತಿರಲೇಬೇಕು. ಖಾಲಿ ಹುದ್ದೆಗಳು 30 ಹುದ್ದೆಗಳು ಲಭ್ಯವಿದೆ. ಬೆಂಗಳೂರು ಕೂಡಲಗೇಟೆ. ಓಕೆ ಓಕೆ ಸರಿ, ನಿಮಗೆ ಕೆಲಸ ಇಷ್ಟವಾದರೆ ಮಾಹಿತಿ ಪಡೆದುಕೊಳ್ಳಿ. ನಂಬರ್ ಕೊಡ್ತಾ ಇದ್ದೀನಿ, ಬೆಂಗಳೂರು. ಸರಿ, ಕೆಲಸ ಇಷ್ಟವಾದರೆ ನಂಬರ್ ನೋಟ್ ಮಾಡ್ಕೊಳ್ಳಿ. 6385803366. ಓಕೆ, ಸರಿ. ಮೂರನೇ ಉದ್ಯೋಗ ಹೋಮ್ ನರ್ಸು ಬೇಕಂತ ಹೇಳಿದ್ದಾರೆ. ಪುರುಷ ಮತ್ತು ಮಹಿಳಾ ಹೋಮ್ ನರ್ಸ್ಗಳು ಬೇಕು, ಅದು ಕೂಡ ಮಂಗಳೂರಿನಲ್ಲಿ. ವೇತನ, ಇಂಟರ್ವ್ಯೂ ಇದೆ, ಸಂದರ್ಶನದಲ್ಲಿ ಚರ್ಚಿಸ್ತಾರೆ. ಆದರೆ ನಿಮಗೆ ಜಾಸ್ತಿ ಮಾಹಿತಿನ ಪಡೆದುಕೊಳ್ಳಿಕ್ಕೆ ಎರಡು ನಂಬರ್ ಕೊಡ್ತಾ ಇದ್ದೀನಿ, ನೋಟ್ ಮಾಡ್ಕೊಳ್ಳಿ. ಇದು ಮಂಗಳೂರಿನಲ್ಲಿ ಪುರುಷರು ಮತ್ತು ಮಹಿಳೆಯರು ಇಬ್ಬರು ಕೂಡ ಹೋಮ್ ನರ್ಸ್ ಕೆಲಸಕ್ಕೆ. ನಂಬರ್ ನೋಟ್ ಮಾಡ್ಕೊಳ್ಳಿ. 6360126689. ಓಕೆ, ಎರಡನೇ ನಂಬರು 835134. ಓಕೆ, ಹಾಗೆ ನಿಮಗೆ ನಾಲ್ಕನೇ ಉದ್ಯೋಗ ಜೆರಾಕ್ಸ್ ಅಂಗಡಿಗೆ ಸಿಬ್ಬಂದಿ ಬೇಕಂತ ಹೇಳಿದ್ದಾರೆ. ಅದು ಮಂಗಳೂರು ಸ್ಟೇಟ್ ಬ್ಯಾಂಕಲ್ಲಿ ಸ್ಟಾಫ್ ಬೇಕು. ಸರಿ, ಲೇಡೀಸ್ ಯಾರೇ ಮಂಗಳೂರಿನಲ್ಲಿ ಯಾರೇ ಇದ್ದರೂ ಕೂಡ ಟ್ರೈ ಮಾಡ್ಬೋದು ಜೆರಾಕ್ಸ್ ಅಂಗಡಿಗೆ. ಓಕೆ, ನಂಬರ್ ನೋಟ್ ಮಾಡ್ಕೊಳ್ಳಿ. ಎರಡು ನಂಬರ್ ಕೊಡ್ತಾ ಇದ್ದೀನಿ: 8762205233. ಎರಡನೇ ನಂಬರು 9611451830. ಓಕೆ, ಹಾಗೆ ನಿಮಗೆ ಐದನೇ ಉದ್ಯೋಗ ಸ್ಮಾರ್ಟ್ ಆಫ್ಗೆ ತಕ್ಷಣ ಕುಕ್ ಹಾಗೂ ಸಹಾಯಕರು ಬೇಕಂತ ಹೇಳಿದರೆ. ಹೊಸ ಸ್ಟಾರ್ಟ್ ಆಫ್ ಬೆಂಗಳೂರಿನಲ್ಲಿ ಸ್ಟೈಲ್ ಇಡ್ಲಿ ದೋಸೆ ಮಾಸ್ಟರ್ ಬೇಕು, ಸೌತ್ ಇಂಡಿಯನು ವೆಜ್ ಚೆಫ್ ಬೇಕು ಮತ್ತು ಹೆಲ್ಪರ್ ಬೇಕು ವೆಜಿಟೇರಿಯನ್ ಮತ್ತು ಪ್ರಿಪೇರ್ ಮಾಡಲಿಕ್ಕೆ. ಸ್ಥಳ ಬ್ರಹ್ಮಾವರ, ಉಡುಪಿ. ಕುಕ್ಕಿಗೆ ಸ್ಯಾಲ್ರಿ 25,000 ಸಂಬಳ, ಹೆಲ್ಪರಿಗೆ 15,000 ಸಂಬಳ ಕೊಡ್ತೇನೆ ಅಂತ ಹೇಳಿದ್ದಾರೆ. ಆಸಕ್ತಿ ಇದ್ದರೆ ಟ್ರೈ ಮಾಡಿ. ಬ್ರಹ್ಮಾವರ, ಉಡುಪಿಯಲ್ಲಿ. ನಂಬರ್ ಕೊಡ್ತಾ ಇದ್ದೀನಿ, ನೋಟ್ ಮಾಡ್ಕೊಳ್ಳಿ: 8147471188. ಓಕೆ, ಹಾಗೆ ನಿಮಗೆ ಆರನೇ ಉದ್ಯೋಗ work from home Wipro. ಇದು ಬ್ಯಾಕ್ ಎಂಡ್ ಆಪರೇಷನ್, ನಾನ್ ವಾಯ್ಸು. ಕೆಲಸ ಪ್ರಕಾರ ಫುಲ್ ಟೈಮ್ ಇದೆ, ಪಾರ್ಟ್ ಟೈಮ್ ಕೂಡ ಇದೆ. ಬ್ಯಾಕ್ ಆಫೀಸ್ ಅಸಿಸ್ಟೆಂಟು ಫ್ರೆಷರ್ಸ್ಗಳಿಗೆ 3 ಲಕ್ಷದಿಂದ 4 ಲಕ್ಷ ತನಕ ಸ್ಯಾಲ್ರಿ ಇದೆ. ಎಕ್ಸ್ಪೀರಿಯನ್ಸ್ ಇದ್ದವರಿಗೆ 6ರಿಂದ 8 ಲಕ್ಷ ತನಕ, ಹಿಂದಿನ ವೇತನ ಆಧಾರಿತ. ಮತ್ತು ಅರ್ಹತೆ 12ನೇ ತರಗತಿ ಪಾಸಾಗಿರಬೇಕು, PUC, ಪದವಿ, ಸ್ನಾತಕೋತ್ತರ ಆಗಿರಬೇಕು. ಆಯ್ಕೆ ಪ್ರಕ್ರಿಯೆ ಲಿಖಿತ ಪರೀಕ್ಷೆ ಮತ್ತು ಇಂಟರ್ವ್ಯೂ ಕೂಡ ಇದೆ. ಈ ಕಂಪನಿಯು ಲ್ಯಾಪ್ಟಾಪ್ ಮತ್ತು ಡೆಸ್ಕ್ಟಾಪ್ ಕೂಡ ಕಂಪನಿ ಥರದಿಂದ ಕೊಡುತ್ತೆ. ನೀವು ಒಂದು ವೇಳೆ ಸೆಲೆಕ್ಷನ್ ಆದರೆ. ನಿಮಗೆ ಮಾಹಿತಿ ಬೇಕಾದರೆ ಜಾಸ್ತಿ ಮಾಹಿತಿನ ಪಡೆದುಕೊಳ್ಳಿ. ಕೆಲಸಕ್ಕೆ ಅಪ್ಲೈ ಮಾಡಲಿಕ್ಕೆ ರೆಸ್ಯೂಮನ್ನು ಕಳಿಸಿ. ನಂಬರನ್ನ ನೋಟ್ ಮಾಡ್ಕೊಳ್ಳಿ. ಓಕೆ, 9211295765. ಓಕೆ, ಹಾಗೆ ನಿಮಗೆ ಏಳನೇ ಉದ್ಯೋಗ Flipkart, ಏಳನೇ ಉದ್ಯೋಗ, ಸಾರಿ, Flipkart ಎಕ್ಸೆಕ್ಲೇಷನ್ ಪ್ರೊಸೆಸ್ಸು. ಇದು customer support, semi voice process. ಒಟ್ಟು ಹುದ್ದೆಗಳು 20. ಯಾವುದೇ ಪದವಿಯಾದರೂ ಪರವಾಗಿಲ್ಲ, ಅನುಭವ 1 ವರ್ಷದ ಎಕ್ಸ್ಪೀರಿಯನ್ಸ್ ಇರಬೇಕು. ಇಂಗ್ಲೀಷ್ ಮತ್ತು ಹಿಂದಿ ಮಾತನಾಡುವಂಥ ಫ್ರೆಷರ್ಸ್ಗಳಿಗೆ ಅವಕಾಶ ಇರುತ್ತೆ. ಇಂಗ್ಲೀಷ್ ಮತ್ತು ಹಿಂದಿಯಲ್ಲಿ ನಿಮಗೆ ಒಳ್ಳೆ ಮಾತನಾಡುವಂಥ ಫ್ಲೂಯೆನ್ಸಿ ಇರಬೇಕು. ಕೆಲಸದ ಸಮಯ ಬೆಳಿಗ್ಗೆ ಮಹಿಳೆಯರಿಗೆ 9ರಿಂದ ಸಂಜೆ 8ರವರೆಗೆ, ಪುರುಷರಿಗೆ ಬೆಳಿಗ್ಗೆ 9ರಿಂದ ರಾತ್ರಿ 9ರವರೆಗೆ. ವಾರದಲ್ಲಿ 6 ದಿನ ಕೆಲಸ. ರೊಟೇಷ್ನಲ್ ಆಫ್ ಇರುತ್ತೆ, ಫಿಕ್ಸ್ ಇರುವುದಿಲ್ಲ. ಕೆಲಸ ರೀತಿ work from home, work from office, sorry.
ವೇತನ 24,500 ಎಕ್ಸ್ಪೀರಿಯನ್ಸ್ ಇದ್ದವರಿಗೆ, ಮತ್ತು ಅನುಭವಿಗಳಿಗೆ 20,200, ಮತ್ತು ಬೋನಸ್ ಕೂಡ ಇದೆ 4,200 ತನಕ. ಇದು ಕುಡ್ಲು ಗೇಟು, ಬೆಂಗಳೂರು. ಸರಿ, ನಂಬರ್ ನೋಟ್ ಮಾಡ್ಕೊಳ್ಳಿ: 9380871067. ಓಕೆ, ಹಾಗೆ ಆರನೇ ಉದ್ಯೋಗ Executive operation CSA, customer support associate. ಹುದ್ದೆ ಹೇಳಿದ್ದೀನಿ ನಾನು. ಇದು ಔಟ್ಬೌಂಡ್ ಕೆಲಸ ಪ್ರಕಾರ ಔಟ್ಬೌಂಡ್ ಕಾಲ್ಗಳು, ಗ್ರಾಹಕರಿಂದ ಉತ್ಪನ್ನಗಳು ಮತ್ತು ಔಟ್ಲೆಟ್ಗಳ ಬಗ್ಗೆ ಪ್ರತಿಕ್ರಿಯೆ ಮಾಡೋದು ಮತ್ತು ಫೀಡ್ಬ್ಯಾಕ್ ಸಂಗ್ರಹಿಸುವುದು. ಅರ್ಹತೆ ಯಾವುದೇ ಪದವಿ ಅಥವಾ ಎನಿ ಗ್ರ್ಯಾಜುಯೇಟು. ಅನುಭವ, ಎಕ್ಸ್ಪೀರಿಯನ್ಸ್ ಇದ್ದವರು ಅಲ್ಲ, ಇಲ್ಲ 6 ತಿಂಗಳಿಗಿಂತ ಹೆಚ್ಚು ಎಕ್ಸ್ಪೀರಿಯನ್ಸ್ ಇದ್ದವರು ಕೂಡ ಟ್ರೈ ಮಾಡ್ಬೋದು. ಕೆಲಸ ವಾರಕ್ಕೆ 6 ದಿವಸ ಮಾತ್ರ, ಭಾನುವಾರ ರಜೆ. ಖಾಲಿ ಹುದ್ದೆಗಳು 20 ಹುದ್ದೆಗಳು. ಮತ್ತು ಅಭ್ಯರ್ಥಿ ಭಾರತೀಯ, ಇಂಡಿಯನ್ ಆಗಿರಬೇಕು ಮತ್ತು ವಯಸ್ಸು 21ರಿಂದ 22 ವರ್ಷಗಳ ನಡುವೆ ಇರಬೇಕಂತ ಹೇಳಿದ್ದಾರೆ. ಮತ್ತು ಉತ್ತಮ ಇಂಗ್ಲೀಷ್ ಮಾತನಾಡುವಂಥ ಮತ್ತು ಹಿಂದಿ ಮಾತನಾಡುವಂಥ ಕೌಶಲ್ಯ ಇರಬೇಕು. ನಿಗದಿತ 9 ಗಂಟೆಗಳ ಶಿಫ್ಟ್ ಇರುತ್ತೆ ಇದು. ಟ್ರಾನ್ಸ್ಪೋರ್ಟ್ ಸೌಲಭ್ಯ ಕೊಡೋದಿಲ್ಲ, ಊಟ ಸೌಲಭ್ಯ ಸಹ ಕೊಡೋದಿಲ್ಲ. ಹುದ್ದೆ ಹೊಣೆಗಾರಿಕೆ ಮತ್ತು ಗ್ರಾಹಕ ಪ್ರಕ್ರಿಯೆ ಸಂಗ್ರಹಣೆ ಮತ್ತು ಟಾರ್ಗೆಟ್ ಇಲ್ಲ, ವಾಯ್ಸ್ ಸಪೋರ್ಟ್ ಕೆಲಸ, ಔಟ್ಬೌಂಡ್ ಕರೆಗಳು. ಸರ್, ನಿಮಗೆ ಕೆಲಸ ಇಷ್ಟ ಆದರೆ ನಂಬರ್ ನೋಟ್ ಮಾಡ್ಕೊಳ್ಳಿ: 9380871067. ಓಕೆ, ಹಾಗೆ ಒಂಬತ್ತನೇ ಉದ್ಯೋಗ ಅಪ್ಟಾನಿಕ್ ಇಂಡಿಯಾ ಪ್ರೈವೇಟ್ ಲಿಮಿಟೆಡು. ಇಲ್ಲಿ ಹುಡುಗರು ಮತ್ತು ಹುಡುಗಿಯರು ಇಬ್ಬರು ಕೂಡ ಬೇಕು. ಉತ್ತಮ ಸ್ಯಾಲರಿ, ಉತ್ತಮ ಅವಕಾಶ ಕೊಡ್ತಾ ಇದ್ದಾರೆ. Brand promoter, communication officer, team leader. ಕೆಲಸ ಸಮಯ ಬೆಳಿಗ್ಗೆ 10ರಿಂದ ಸಂಜೆ 4. ಮತ್ತು ಬೆನಿಫಿಟ್ ಇದೆ, ತಿಂಗಳಿಗೆ ಪ್ರಮೋಷನ್ ಕೂಡ ಇದೆ. ಕಂಪನಿಯ ಪ್ರಕಾರ ಆದಾಯ ಕೂಡ ಹೆಚ್ಚುತ್ತೆ. ವಯಸ್ಸು 18ರಿಂದ 25 ವರ್ಷಗಳ ಒಳಗಿನ ಅಭ್ಯರ್ಥಿಗಳು. ಕೆಲಸದ ಸ್ಥಳ ಸಾಸ್ತಾನ, ಉಡುಪಿ. ಯಾವುದೇ ಕಷ್ಟದ ಫೀಲ್ಡ್ ವರ್ಕ್, ಸೇಲ್ಸ್ ವರ್ಕ್ ಅಥವಾ ಟಾರ್ಗೆಟ್ ಕೆಲಸ ಇರುವುದಿಲ್ಲ, ಆಫೀಸ್ ವರ್ಕ್ ಆಗಿರುತ್ತೆ. ಆಸಕ್ತಿ ಇದ್ದರೆ ನಂಬರ್ ನೋಟ್ ಮಾಡ್ಕೊಳ್ಳಿ. ಓಕೆ, 9342633851. ಓಕೆ, ಒಳ್ಳೆ ಕೆಲಸ ಫ್ರೆಂಡ್ಸ್, ಯಾವುದೇ ರೀತಿಯ ಮಿಸ್ ಮಾಡ್ಕೋಬೇಡಿ. ತಕ್ಷಣವೇ ಕೆಲಸಕ್ಕೆ ಇದು ಮಾಡಿ ಟ್ರೈ ಮಾಡಿ, ನಿಮ್ಮ ಸಿವಿನ ಕಳಿಸಿ. ಓಕೆ, ಹಾಗೆ ಯಾವುದೇ ರೀತಿಯ ಡೌಟ್ ಇದ್ದರೂ ಕೂಡ ಕಮೆಂಟ್ ಬಾಕ್ಸಲ್ಲೇ ಬಂದು ಕಮೆಂಟ್ ಮಾಡ್ಬೋದು, ನಾನು ನಿಮಗೆ ಆನ್ಸರ್ ಮಾಡ್ತೀನಿ. ಹಾಗೆ ಇತರ ಉದ್ಯೋಗಗಳ ಬಗ್ಗೆ ಮಾಹಿತಿ ಬೇಕಾದರೂ ಕೂಡ ಕಮೆಂಟ್ ಬಾಕ್ಸಲ್ಲೇ ಬಂದು ಕಮೆಂಟ್ ಮಾಡ್ಬೋದು, ನಾನು ನಿಮಗೆ ಆನ್ಸರ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಇಷ್ಟೇ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುತ್ತೇನೆ. ಅಷ್ಟವರೆಗೆ ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್, ವಂದೇ ಮಾತರಂ.